ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಮಕ ಭಾರತದ ಸಂಚಿಕೆಯಲ್ಲಿ ಇವತ್ತಿನ ದಿವಸ ಭೀಮಸೇನ ದೇವರ ಇನ್ನೊಂದು ಪ್ರಸಂಗವನ್ನ ನೋಡ್ಲಿಕ್ಕಿದ್ದೇವೆ. ಮೊದಲಿಗೆ ಶ್ಲೋಕವನ್ನ ನೋಡೋಣ. ಕ್ಷಾತ್ರಂ ಧರ್ಮಂ ಸ್ವವತಾ ಗುರುವೃತ್ಯೈ ಕೇಶವಾಜ್ಞಯಾ ಚ ಚರಮಂ ಸ್ವವತಾ ಸರ್ವಂ ಸೇಹೇ ಮನಸಾ ಭೀಮೇನ ಈಶೈಕಮಾನಿನಾ ಹೇ ಮನಸಾ. ಈ ಶ್ಲೋಕದಲ್ಲಿ ಒಟ್ಟು 4 ಪದಗಳು ಬಂದಿದೆ. ಮೊದಲನೆಯದು ಸ್ವವತ ಸ್ವವತ ಅಂತ ಎರಡು ಬಾರಿ ಆಯ್ತು. ಹೇ ಮನಸ ಹೇ ಮನಸ ಅಂತ ಹೇಳಿ ಈ ಶಬ್ದ ಎರಡು ಬಾರಿ ಬಂದಿದೆ. ಇದರ ಸ್ವಾರಸ್ಯ ಏನು ಅನ್ನೋದನ್ನ ನೋಡೋಣ. ಮೊದಲಿಗೆ ಈ ಶ್ಲೋಕದಲ್ಲಿ ಸಾರವಾಗಿ ಯಾರ ಬಗ್ಗೆ ಹೇಳ್ತಾ ಇದ್ದಾರೆ, ಏನು ಎತ್ತ ಅನ್ನುವ ವಿಚಾರವನ್ನ ಗಮನಿಸ್ತಾ ಹೋಗೋಣ. ಇಲ್ಲಿ ಭೀಮಸೇನ ದೇವರ ಗುಣಗಾನವನ್ನ ಮಾಡ್ತಾ ಇದ್ದಾರೆ. ಈ ಶ್ಲೋಕದ ಪಾರಾಯಣದಿಂದ ನಮಗೆ ಅದೇ ಫಲ. ಭೀಮನ ಗುಣ ಅವನ ಅನುಗ್ರಹದಿಂದ ಸ್ವಲ್ಪ ನಮಗ್ ಬಂತು ಅಂದ್ರೆ ಸಾಕು, ನಾವು ಉದ್ಧಾರ ಆಗ್ಬಿಡ್ತೀವಿ. ಆ ನಿಟ್ಟಿನಲ್ಲಿ ಭೀಮಸೇನ ದೇವರ ಗುಣಗಳ ವರ್ಣನೆ ಮಾಡ್ಲಿಕ್ಕೋಸ್ಕರನೇ ಈ ಶ್ಲೋಕ ಹೊರಟಿದೆ. ಭೀಮ ಹೇಗಿದ್ದ? ಎಂದಿಗೂ ತನ್ನ ಕ್ಷತ್ರಿಯ ಧರ್ಮವನ್ನು ಬಿಡ್ತಾ ಇರ್ಲಿಲ್ಲ. ನಾವು ಅಷ್ಟೇ, ನಮ್ಮ ಧರ್ಮ ಯಾವುದೋ ಅದನ್ನು ಎಂದಿಗೂ ಬಿಡಬಾರದು. ಹಾಗಾಗಬೇಕು ಅಂದ್ರೆ ಭೀಮಸೇನ ದೇವರ ಅನುಗ್ರಹ ಆಗ್ತದೆ. ಕ್ಷತ್ರಿಯ ಧರ್ಮ ಬಿಡ್ಲಿಲ್ಲ ಅಂದ್ರೆ ಏನರ್ಥ? ಕ್ಷತ್ರಿಯನಾಗಿ ತಾನು ದುಷ್ಟರ ನಿಗ್ರಹ ಮಾಡಬೇಕು, ಅದನ್ನ ಮಾಡದೆ ಸುಮ್ಮನೆ ಇರ್ತಾ ಇರ್ಲಿಲ್ಲ. ಆದ್ರೆ ಎಷ್ಟೋ ಬಾರಿ ತಾನು ಕ್ಷತ್ರಿಯನಾಗಿದ್ರು ಕೂಡ ಎಲ್ಲರ ದೃಷ್ಟಿಯಲ್ಲಿ ಹೇಡಿ ಅಂತ ಅನ್ನಿಸ್ಕೊಳ್ಬೇಕು. ವಸ್ತುತಃ ಅವನು ದೊಡ್ಡ ಪರಾಕ್ರಮಿ, ಆದ್ರೂ ದೇವರ ಆಜ್ಞೆ ಇದ್ದಾಗ ಸುಮ್ಮನೆ ಇದ್ದ. ಆಯ್ತು, ದೇವರ ಇಚ್ಛೆ ಹಾಗೇ ಇದೆ, ನಾನು ಹೀಗೆ ಇರ್ತೀನಿ. ನಾವು ಹಾಗೆ ಯೋಚಿಸ್ಬೇಕಂತ. ನಾವು ಯಾವ ವರ್ಣದವರು, ನಾವು ಯಾವ ಆಶ್ರಮದವರು, ನಮಗೆ ದೇವರ ಆಜ್ಞೆ ಹೇಗಿದೆಯೋ ಅವನ ಇಚ್ಛೆ ಹೇಗಿದೆಯೋ ಹಾಗೆ ನಾವು ನಡಿಬೇಕು, ಅದನ್ನು ಸಹಿಸ್ಕೊಳ್ಬೇಕು. ಭೀಮಸೇನ ದೇವರು ಕೂಡ ಹೀಗೆ ಸಹಿಸ್ಕೊಂಡಿದ್ದಾರೆ.
ಯಾಕಂದ್ರೆ ಎಷ್ಟೋ ಬಾರಿ ದುರ್ಯೋಧನ ಎಷ್ಟೆಷ್ಟು ತೊಂದರೆ ಕೊಟ್ಟ. ಅದೇ ಚಿಕ್ಕ ವಯಸ್ಸಲ್ಲಾದ್ರೆ ಜಾಡಿಸಿದ್ರು, ಚೆನ್ನಾಗಿ ಬುದ್ಧಿಯನ್ನು ಕಲಿಸಿದ್ರು ಎಲ್ಲ ಕೌರವರಿಗೆ. ಚಿಕ್ಕ ವಯಸ್ಸಿನಲ್ಲೇ ಹಾಗೆ ಮಾಡಿದ ಭೀಮಸೇನ್ ದೇವರಿಗೆ ಇನ್ನು ಪ್ರೌಢಾವಸ್ಥೆ, ಒಳ್ಳೆ ಶಕ್ತಿ, ಇಂಥ ಸಂದರ್ಭದಲ್ಲಿ ಸುಮ್ಮನೆ ಇರ್ತಾರೆ ಅಂದ್ರೆ ಏನರ್ಥ? ದೇವರ ಆಜ್ಞೆ, ಹಾಗಾಗಿ ಸುಮ್ಮನೆ ಇದ್ರು. ಅದೇನಂದ್ರೆ ದೇವರ ಒಂದು ಆಜ್ಞೆ ಇತ್ತು ಭೀಮಸೇನ್ ದೇವರಿಗೆ ಎಲ್ಲರಿಗೂ. ಏನಂತಿತ್ತು? ಯಾವತ್ತೂ ಕೂಡ ಈ 13 ವರ್ಷ ವನವಾಸ ಮುಕ್ತಾಯ ಆಗೋವರೆಗೆ, ಮುಕ್ತಾಯ ಆದ್ಮೇಲೆ ಸರಿ, ಅಲ್ಲಿಯವರೆಗೆ ದುರ್ಯೋಧನ ನಿಗ್ರಹವನ್ನು ನೀವು ಯಾರೂ ಮಾಡಬಾರ್ದು. ಅದು ಆಜ್ಞೆ ಇದ್ದಿದ್ರಿಂದಲೇ ಹಾಗೆ ಸುಮ್ಮನೆ ಇದ್ರು ಭೀಮಸೇನ್ ದೇವರು. ಇಲ್ಲ ಅಂದ್ರೆ ಅವ್ರಿಗೆ ಒಂದು ಕ್ಷಣನೂ ಬೇಡ ಆ ಥರ. ಅಂದ್ರೆ ಅಷ್ಟು ವೇಗದಲ್ಲಿ ಅವ್ರ ನಿಗ್ರಹ ಮಾಡ್ಬೋದಿತ್ತು, ಕಷ್ಟಪಡ್ಬೇಕಾಗಿಲ್ಲ. ಅವನು ಏನು ಉಸಿರಾಟವನ್ನ ಮಾಡ್ತಾ ಇದ್ದಾನೆ ಅದನ್ನು ತೆಗೆದು ಬಿಟ್ಟಿದ್ರೆ ಸರ್, ಅದನ್ನೆಲ್ಲ ಒಂದು ಕ್ಷಣನೂ ಬೇಡ ಅಂತ ನಾ ಹೇಳಿದ್ದೆ. ಸೂಕ್ಷ್ಮ ಕಾಲ ಒಂದ್ ಸ್ವಲ್ಪ ಅನ್ನೋಷ್ಟೊತ್ತಿಗೂ ಆ ಪ್ರಾಣದೇವರು ಹೊರಟು ಬಿಟ್ಟಿದ್ರೆ ಮುಕ್ತಾಯ ಆಗ್ತಾ ಇತ್ತು ದುರ್ಯೋಧನನ ಕಥೆ. ಆದ್ರೆ ಹಾಗೆ ಮಾಡ್ಲಿಲ್ಲ ಭೀಮಸೇನ್ ದೇವರು. ಯಾಕಂದ್ರೆ ಭೀಮ ಬೇರೆ ಅಲ್ಲ, ಮುಖ್ಯ ಪ್ರಾಣದೇವರು ಬೇರೆ ಅಲ್ಲ ಅಂತ ನಮ್ಗೆಲ್ರಿಗೂ ಗೊತ್ತಿರೋ ವಿಷಯ. ಇನ್ನು ಅಷ್ಟೇ ಅಲ್ಲ, ಎಷ್ಟೋ ಬಾರಿ ತಾನು ಅಣ್ಣನಿಗೆ ವಿರೋಧವನ್ನ ಮಾಡುವಂಥ ಪ್ರಸಂಗ ಬಂದ್ರು ಅದನ್ನು ಮೀರ್ಲಿಲ್ಲ ಅವನು. ಮಾತಾಡ್ದ, ಸಲಹೆಯನ್ನ ಕೊಟ್ಟ ಅಷ್ಟೇ ಹೊರತು ತಾನು ಅಣ್ಣನ ವಿರುದ್ಧವಾಗಿ ಆ ಕೆಲಸಗಳನ್ನ ತಾನು ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಯಾಕೆಂದ್ರೆ ಅವನು ತಮ್ಮನಾಗಿ ಹುಟ್ಟಿದ್ದ, ತಮ್ಮನಾಗಿ ಈ ಭೂಮಿಗೆ ಬಂದು ಅವತರಿಸಿದ್ದ. ಹಾಗಾಗಿ ಧರ್ಮರಾಜನ ವಿರುದ್ಧವಾಗಿ ಎಂದಿಗೂ ಕೂಡ ತಾನು ಮಾತನಾಡಿದ್ರು ಅದನ್ನ ಪಾಲಿಸ್ಲಿಲ್ಲ. ಕೇವಲ ಒಂದು ಸಲಹೆ ರೀತಿಯಲ್ಲಿ ತಾನು ಕೊಟ್ಟಿದ್ದಷ್ಟೇ ಹೊರತು ಮತ್ತೇನೂ ಅಲ್ಲ. ಈ ದೃಷ್ಟಿಯಿಂದ ಭೀಮಸೇನನನ್ನ ಭಗವಂತ ಧರ್ಮರಾಜನ ತಮ್ಮನಾಗಿಯೇ ಅವತರಿಸಲಿಕ್ಕೆ ಆಜ್ಞೆಯನ್ನು ಮಾಡಿದ ಹಾಗೆ ಬಂದಿದ್ದ. ಅಂತೂ ಹರಿಚಿತ್ತ ಹೇಗಿದೆಯೋ ಹಾಗೆ ನಡೀಲಿ ಅಂತ ಇರೋನು ಭೀಮಸೇನ ಹೊರತು ತನ್ನ ನಿರ್ಧಾರವನ್ನು ತಾನು ಯಾವತ್ತೂ ಮಾಡೋನಲ್ಲ, ಅದಕ್ಕೆ ತಕ್ಕ ಪ್ರತೀಕಾರವನ್ನು ಮಾಡೋನಲ್ಲ. ಈಗ ನಾವು ಈ ಶ್ಲೋಕದ ಪದಗಳ ಸ್ವಾರಸ್ಯಕ್ಕೆ ಬರೋಣ. ಸ್ವವತ ಅಂತ ಬಂತು. ಸ್ವವತ ಅಂದ್ರೆ ತನ್ನದು ಅಂತ. ಅಂದ್ರೆ ಭೀಮನಿಗೆ ತನ್ನದು ಅಂತಿತ್ತು, ಅಂದ್ರೆ ತಾನು ಏನ್ ಪಡಿಬೇಕೋ ಅದನ್ನೆಲ್ಲ ಪಡ್ಕೊಂಡಿದ್ದ. ಅದನ್ನ ಸ್ವವತ. ಭೀಮ ಅಂದ್ರೆ ಸಶಕ್ತ, ಎಲ್ಲ ಶಕ್ತಿಯನ್ನ ಪಡೆದಿದ್ದಾನೆ, ತನಗೇನೇನ್ ಬೇಕು. ಇಂಥ ಭೀಮ ತಾನು ಕ್ಷಾತ್ರಂ ಧರ್ಮಂ, ಕ್ಷತ್ರಿಯರಿಗೆ ಸಂಬಂಧಪಟ್ಟ ಯಾವುದೇ ಧರ್ಮ ಇರಲಿ ಅದನ್ನ ಚಾಚೂ ತಪ್ಪದೆ ಪಾಲಿಸ್ತಾ ಇದ್ದ, ಸರಿಯಾಗಿ ರಕ್ಷಣೆ ಮಾಡಿದ್ದಾನವನು. ಸ್ವವತ. ಸ್ವವತ ಅಂದ್ರೆ ತನ್ನ ಬಳಿ ಪಡ್ಕೊಂಡಿದ್ದ ಅಂತ. ಇನ್ನೊಂದು ಚೆನ್ನಾಗಿ ರಕ್ಷಣೆಯನ್ನ ಮಾಡಿದ ಅಂತ ಅರ್ಥ ಸ್ವವತ ಅನ್ನೋ ಶಬ್ದಕ್ಕೆ. ಅಷ್ಟೇ ಅಲ್ಲ, ಈಶೈಕ ಮಾನಿನ, ತಾನು ದೇವರಲ್ಲೇ ತನ್ನ ಮನಸ್ಸನ್ನ ಮುಖ್ಯವಾಗಿ ಮುಳುಗಿಸ್ಕೊಂಡಿದ್ದ, ಆ ದೇವರ ವಶ ಆಗಿದ್ದ. ಹಾಗಾಗಿಯೇ ಅಮನಸ, ಅಮನಸ ಅಂತ ಇಟ್ಕೊಬೇಕಂತ. ಏನ್ ಅಮನಸ ಅಂದ್ರೆ, ಅ ಅಂದ್ರೆ ದೇವರು, ಅ ಅನ್ನೋ ಅಕ್ಷರಕ್ಕೆ ಹಾಗರ್ಥ. ದೇವರಲ್ಲೇ ಮನಸ್ಸನ್ನ ಯಾವಾಗಲೂ ಇಟ್ಟು ಆ ಭೀಮಸೇನ ದೇವರು ತಾವು ಹೇಮ ನಸ, ಹೇಮನಸ ಅಂದ್ರೆ ಹೇ ಮನಸ ಅಲ್ಲ, ಹೇಮ ನಸ. ಹೇಮ ಅಂದ್ರೆ ಬಂಗಾರ ಅಂತ ಅರ್ಥ. ಬಂಗಾರದ ಮೂಗೇನಿದೆಯಲ್ಲ ಅಲ್ಲಿ ಇರ್ತಾರೆ ಭೀಮ. ಅಂದ್ರೆ ಮುಖ್ಯ ಪ್ರಾಣದೇವರ ಆವಾಸ ಸ್ಥಾನ ಯಾವುದು ಅಂತ ಇದೂ ಒಂದು ದೇವರ ಬಂಗಾರಮಯವಾದ ಮೂಗಿನ ಹತ್ತಿರ, ಮೂಗಿನಲ್ಲಿ ಇರ್ತಾರೆ ಅಂದೇನು, ಮೂಗಿನ ಹತ್ತಿರ ಇರ್ತಾರೆ ಅಂತ. ಇದನ್ನ ಹೇಮನಸ ಅಂತ ಕರ್ತಿದ್ದಾರೆ. ಅದೇನು ಕೆಟ್ಟದ್ದಲ್ಲ. ದೇವರ ಕೈ, ಕಾಲು, ಮೂಗು, ಕಿವಿ ಏನೇನಿದೆ ಅದೆಲ್ಲವೂ ಬಂಗಾರಮಯ, ಸ್ವರ್ಣಮಯ. ಅದೇನಂದ್ರೆ ಒಂದು ಉಪನಿಷತ್ತಿನಲ್ಲಿ ಮಾತುಂಟು. ಏನ್ ಹೇಳಿದಾರಲ್ಲಿ? ಆ ಪ್ರಣಖಾತ್ ಸರ್ವಗೇವ ಸುವರ್ಣ, ದೇವರ ಉಗುರಿನಿಂದ ಆರಂಭಿಸಿ ಎಲ್ಲವೂ ಸುವರ್ಣಮಯ. ಈ ರೀತಿ ಸುವರ್ಣಮಯವಾದಂತಹ ಆ ಭಗವಂತನ ಮೂಗಿನಲ್ಲಿ ಮುಖ್ಯ ಪ್ರಾಣದೇವರು ಇರ್ತಾರೆ. ಯಾಕೆ? ಮುಖನಾಸಿಕಾಭ್ಯಾಂ ಪ್ರಾಣ. ಪ್ರಾಣ ಎಲ್ಲಿಂದ ಬರ್ತಾರೆ? ಮುಖದಲ್ಲಿರುವಂತಹ ಮೂಗಿನ ಹೊಳ್ಳೆಯ ಮುಖಾಂತರ ಬರ್ತಾರೆ. ಅಂದ್ರೆ ಉಸಿರಾಟ ಕ್ರಿಯೆ ನಡೆಯುತ್ತಲ್ಲ, ಹೊರಗಡೆಯಿಂದ ಗಾಳಿ ಒಳಗಡೆ ಹೋಗತ್ತೆ, ಒಳಗಡೆ ಇರೋದು ಹೊರಗಡೆ ಹೋಗತ್ತೆ. ಈ ಮುಖ ನಾಸಿಕ ಎರಡರ ಮಧ್ಯೆ ಪ್ರವೇಶ ನಿರ್ಗಮನ ಎರಡೂ ಇರುತ್ತೆ. ಇಂಥ ಭೀಮಸೇನ ದೇವರು ಯಾವಾಗಲೂ ದೇವರಲ್ಲಿ ಮನಸ್ಸನ್ನಿಟ್ಟು ಗುರುವೃತ್ತಿ, ಗುರುಗಳಾದ ಈ ಅಣ್ಣ ಏನಿದ್ದಾನೆ ಧರ್ಮರಾಜ, ಅವನೇ ಇವನಿಗೆ ಗುರು. ಹಾಗಾಗಿ ಅವನು ಹೇಗೆ ಹೇಳ್ತಾನೋ ಹಾಗೆ ಭೀಮ ತಾನು ಮಾಡ್ತಾ ಇದ್ದ. ಕೇಶವಾಜ್ಞೆಯಾಚ ಸರ್ವಂ ಚರಮ, ದೇವರ ಆಜ್ಞೆ ಹಾಗಿತ್ತು, ಹಾಗಾಗಿ ಎಲ್ಲವನ್ನು ಕೂಡ ತಾನು ಸಹಿಸಿಕೊಂಡ. ಹೇಡಿತನ ಅಲ್ಲ, ಸಹಿಸಿಕೊಂಡ. ಯಾಕೆ ದೊಡ್ಡವರು ಹೇಳಿದ್ದಾರೆ. ಅನೇಕ ಬಾರಿ ಹೀಗಾಗತ್ತೆ ಜೀವನದಲ್ಲಿ, ನಮಗೆ ಹೊಡಿಬೇಕು ಅಂತ ಇರುತ್ತೆ, ಅಷ್ಟು ಕೋಪ ಇರುತ್ತೆ, ಹೊಡಿಬೇಡ, ಇರ್ಲಿ, ಕ್ಷಮಿಸ್ಬಿಡು, ಇನ್ನೊಮ್ಮೆ ನೋಡೋಣ ಅಂತೆಲ್ಲ ದೊಡ್ಡವರು ಹೇಳಿದಾಗ ಕೇಳಬೇಕು. ಕೃಷ್ಣನ ಆಜ್ಞೆಯನ್ನ ಎಂದಿಗೂ ಮೀರ್ಲಿಲ್ಲ ಭೀಮ. ಅಷ್ಟು ಶಕ್ತಿ ಭೀಮನಿಗೆ, ಆದ್ರೂ ಮೀರ್ಲಿಲ್ಲ. ತನ್ನ ಅಣ್ಣ ಧರ್ಮರಾಜ ತಾನು ಹೇಳಿದ ಅದನ್ನು ಮೀರ್ಲಿಲ್ಲ, ಕೆಲಸವನ್ನು ಹಾಗೆ ಮಾಡ್ಲಿಲ್ಲ, ಎಂದಿಗೂ ಸಲಹೆ ಕೊಟ್ಟಿದ್ದಷ್ಟೇ ಅಂತ. ಹೀಗೆ ಆ ಭೀಮನಲ್ಲಿರುವಂತಹ ಸದ್ಗುಣಗಳನ್ನ ವರ್ಣಿಸ್ತಾ ಇದೆ ಶ್ಲೋಕ.
ತ್ವಂ ಧರ್ಮ ನಿತ್ಯಶ್ಚಾಗ್ರಜಶ್ಚೇತಿ ರಾಜನ್ ಋತೇನುಜ್ಞಾಂ ನ ಮಯಾ ತತ್ಕೃತಂಚ ಹೇಳಿ ತಾತ್ಪರ್ಯ ನಿರ್ಣಯದಲ್ಲೂ ಕೂಡ ಇದರ ವರ್ಣನೆಯನ್ನ ಮಾಡಿದ್ದಿದೆ. ಹೀಗೆ ಈ ಶ್ಲೋಕಕ್ಕೆ ನರಹರಿ ತೀರ್ಥರು ತಾವು ಟೀಕೆಯನ್ನ ಬರೆದಿದ್ರಿಂದ ನಮ್ಗೆ ಈಗ ಅರ್ಥ ಆಯ್ತು. ಯಾಕಂದ್ರೆ ಕೊನೆಗೊಂದು ಮಾತು ಹೇಳ್ತಾರೆ, ಇದೇನಿದು ಮುಖ್ಯ ಪ್ರಾಣದೇವರು ಭಗವಂತನ ಉದಾರಮಯವಾದ ಮೂಗಿನಲ್ಲಿ ನೆಲೆಸಿದ್ದಾರೆ ಅಂದ್ರೆ ಅರ್ಥ. ಹೇಮರೂಪೋಯ ಆಕೇಶಾತ್ ಆನಖಾಗ್ರೇಭ್ಯ ಈಶ್ವರಃ ತನ್ನಾಸಾವಾಸಿತೋಕ್ತ್ಯಾ ತತ್ ಪ್ರಾಣ ಪ್ರಿಯ ಇತೀರಿತಃ. ಪ್ರಾಣನಿಗೆ ಅತ್ಯಂತ ಪ್ರಿಯ ಆ ಭಗವಂತ. ಭಗವಂತನ ಮೂಗಿನಲ್ಲೇ, ಮೂಗು ತುಂಬಾ ಮುಖ್ಯ, ಅದ್ರ ಹತ್ರ ಪ್ರಾಣದೇವರ ವಾಸ. ಪ್ರಾಣ ಮೂಗಿನಲ್ಲಿಲ್ಲ ಅಂದ್ರೆ ಆ ವ್ಯಕ್ತಿ ಏನಾಗ್ತಾನೆ? ಶವವಾಗಿ ಬೀಳ್ತಾನೆ ಅಂತ. ಅದರಿಂದ ಇಷ್ಟು ಮುಖ್ಯ ಸ್ಥಾನ ಆ ಮುಖ್ಯ ಪ್ರಾಣ ದೇವರಿಗಿತ್ತೆ. ಆ ಸ್ಥಾನವನ್ನು ಅವರು ಅಲಂಕರಿಸಿದ್ದಾರೆ. ಭಗವಂತ ಆ ಮೂಗಿನ ಬಳಿ ತಾವು ನೆಲೆಸಿದ್ದಾರೆ. ಇಷ್ಟು ಇದು ನರಹರಿ ತೀರ್ಥರ ವಿವರಣೆ. ಇನ್ನು ಗುರುವೃತ್ತಿಯೈ ಅಂದ್ರೆ ಗುರು ಅಂದ್ರೆ ಯುಧಿಷ್ಠಿರ ಅಣ್ಣನನ್ನೇ ಗುರು ಅಂತ ಭಾವಿಸಿದ್ರು. ಈ ರೀತಿ ಈ ಶ್ಲೋಕದ ವಿವರಣೆಯನ್ನ ಇಲ್ಲಿ ನರಹರಿ ತೀರ್ಥರು ತಮ್ಮ ಟೀಕೆಯಲ್ಲಿ ಕೊಟ್ಟಿದ್ದಾರೆ. ಹೀಗೆ ಇಂಥ ಭೀಮಸೇನ ದೇವರ ಬಗ್ಗೆ ಕುರಿತಾದ ಈ ಶ್ಲೋಕವನ್ನು ಪಾರಾಯಣ ಮಾಡೋದ್ರಿಂದ ನಮಗೇನ್ ಲಾಭ ಅಂತ ಅಂದಾಗ ಉತ್ತರ ಇಷ್ಟೇ: ಸತ್ಜ್ಞಾನ, ಒಳ್ಳೆ ಜ್ಞಾನ ಲಾಭ. ಸಾಮಾನ್ಯವಾಗಿ ಜ್ಞಾನ ಬಿಟ್ಟಿನ್ನೇನು ಫಲ ಇಲ್ಲ. ಆದರೂ ಭೀಮ ತಾನು ಏನೇನ್ ಮಾಡ್ದ ಈ ಶ್ಲೋಕದ ಪ್ರಕಾರ, ತಾನು ವಿರುದ್ಧವಾಗಿ ನಡಿಲಿಲ್ಲ ತನ್ನ ಅಣ್ಣನ ವಿರುದ್ಧ. ಕೃಷ್ಣನ ಆಜ್ಞೆ ಇತ್ತ ಹಾಗೆ ಅದನ್ನು ಪಾಲಿಸ್ದ. ಅಂದ್ರೆ ನಮಗೆ ಅರ್ಥ ಮನಸ್ಸನ್ನು ಕೊಡ್ತಾನೆ ದೇವರು. ಶ್ಲೋಕವನ್ನು ಪಾರಾಯಣ ಮಾಡ್ತಾ ಇದ್ದಾಗ ಭೀಮ ಅಂತ ದೊಡ್ಡ ಭಕ್ತನಾಗಿದ್ರು, ಹೇಗೆ ಪರಮಾತ್ಮನ ಆಜ್ಞೆಯನ್ನು ಮೀರಲಿಲ್ಲ, ಹಿರಿಯರ ಮಾತನ್ನು ಮೀರಲಿಲ್ಲ. ನಾವು ನಮ್ಮ ಮನೆಗಳಲ್ಲಿ ಈ ರೀತಿ ಅನುಷ್ಠಾನ ಮಾಡಿದರೆ, ದೇವರನ್ನ ಮೀರದೆ ಗುರುಗಳನ್ನ ಮೀರದೆ ನಡೆದುಕೊಂಡ್ರೆ ಗುರುಗಳ ಸಂಪೂರ್ಣ ಅನುಗ್ರಹ, ದೇವರ ಸಂಪೂರ್ಣ ಅನುಗ್ರಹ ದೊರೆಯುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈ ಎಲ್ಲ ವಿಷಯಗಳನ್ನು ನಾವು ಅವಲೋಕಿಸಿದಾಗ ಈ ಯುವಕ ಭಾರತದ ಶ್ಲೋಕದ ಪಾರಾಯಣದಿಂದ ಇವೆಲ್ಲ ಫಲ ಲಭ್ಯ ಅಂತ ತಿಳಿಸ್ತಾ, ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.